Hey everyone, you're watching News Insights.
ನಮಸ್ಕಾರ ಪ್ರಿಯ ವೀಕ್ಷಕರೇ, ನೀವು ವೀಕ್ಷಿಸುತ್ತಿರುವುದು NEWS INSIGHT. ಬೆಂಗಳೂರು ಮಲ್ಲೇಶ್ವರಂನಲ್ಲಿ ಇಂದು ಇನ್ನೊಂದು ವಿಶಿಷ್ಟ ಅಂಗಡಿ ಉದ್ಘಾಟನೆಯಾಗಿದೆ. ಜನಪ್ರಿಯ ನಟಿ ಆಶಿಕಾ ರಂಗನಾಥ್ ಅವರು ಎಮ್ಮಾಡಿ ಸಿಲ್ವರ್ ಜ್ಯುವೆಲರಿ ಎಂಬ ಹೊಸ ಬೆಳ್ಳಿ ಆಭರಣ ಅಂಗಡಿಗೆ ಅದ್ದೂರಿ ಚಾಲನೆ ನೀಡಿದ್ರು. ಈ ಅಂಗಡಿಯಲ್ಲಿ ಎಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ವಿನ್ಯಾಸಗಳ ಬೆಳ್ಳಿ ಆಭರಣಗಳು ತಜ್ಞ ಚಿನ್ನಗಾರರಿಂದ ರೂಪುಗೊಂಡಿದ್ದು, ಬೆಂಗಳೂರಿನ ಗ್ರಾಹಕರಿಗಾಗಿ ಹೊಸ ಆಯ್ಕೆಯಾಗಿ ಬಂದಿದೆ. ಕಾರ್ಯಕ್ರಮದಲ್ಲಿ ಮಾತನಾಡಿದ ನಟಿ ಆಶಿಕಾ ರಂಗನಾಥ್ ಅವರು, ಆಭರಣಗಳು ನಮ್ಮ ಸಂಸ್ಕೃತಿಯ ಭಾಗ. ಎಮ್ಮಾಡಿ ಸಿಲ್ವರ್ ವಿನ್ಯಾಸಗಳು ಶಾಶ್ವತ ಶೈಲಿಯನ್ನು ತೋರಿಸುತ್ತವೆ. ನಾನು ಈ ಹೊಸ ಪ್ರಯಾಣದ ಭಾಗವಾಗಿರುವುದು ಹೆಮ್ಮೆಕರ ವಿಷಯ ಎಂದು ತಿಳಿಸಿದ್ರು. ಹೈದರಾಬಾದ್ನಿಂದ ಆರಂಭವಾದ ಈ ಬ್ರ್ಯಾಂಡ್ ಈಗಾಗಲೇ ನೂರ ಐವತ್ತು ಸಾವಿರಕ್ಕೂ ಹೆಚ್ಚು ಗ್ರಾಹಕರನ್ನು ವಿಶ್ವದಾದ್ಯಂತ ಹೊಂದಿದ್ದು, ಮುಂದಿನ ಹತ್ತು ದಿನಗಳಲ್ಲಿ ಮಾರತಹಳ್ಳಿಯಲ್ಲಿ ಮತ್ತೊಂದು ಶಾಪ್ ತೆರೆಯಲು ಉದ್ದೇಶಿಸಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಕೊನೆಗೆ ಹತ್ತರಿಂದ ಹದಿನೈದು ಅಂಗಡಿಗಳನ್ನ ಸ್ಥಾಪಿಸುವ ಗುರಿ ಇಟ್ಟುಕೊಂಡಿದೆ. ಹೆಚ್ಚಿನ ಮಾಹಿತಿಗೆ ಭೇಟಿ ನೀಡಿ ಎಮ್ಮಾಡಿ ಸಿಲ್ವರ್ ಜ್ಯುವೆಲರಿ ಅಧಿಕೃತ ಜಾಲತಾಣ. ಇದೇ ರೀತಿ ಸಿಟಿನ ಇತ್ತೀಚಿನ ಸುದ್ದಿಗಳಿಗೆ ಸಂಪರ್ಕದಲ್ಲಿರಿ ನ್ಯೂಸ್ ಇನ್ಸೈಟ್ಸ್ ಜೊತೆಗೆ.
ಹಿಂದೆ ಬನ್ನಿ, ಎಲ್ಲರೂ ಬರ್ತಾರೆ, ಹಿಂದೆ ಬನ್ನಿ ಸರ್, ಹಿಂದೆ ಬನ್ನಿ.
ಸ್ವಲ್ಪ ಹಿಂದೆ ಬರೋ, ಎಲ್ಲರೂ.
ವರ್ತ್ ಜ್ಯುವೆಲ್ರಿ ತಗೊಂಡ್ರೆ ಐವತ್ತು ಸಾವಿರದ ವರ್ತ್ ಜ್ಯುವೆಲ್ರಿ ಫ್ರೀ ಆಗಿ ಕೊಡುವಂಥದ್ದು. ಫಿಫ್ಟಿ ತೌಸಂಡ್ ತಗೊಂಡ್ರೆ twenty five thousand worth jewellery ಕೊಡುವಂಥದ್ದು. ಸೊ ಸಾಕಷ್ಟು ಆಫರ್ಗಳಿದೆ. ಇವತ್ತಿಂದ ಹಿಡಿದು ಹದಿನೆಂಟು ಮೇವರೆಗೂ ಈ ಒಂದು ಆಫರ್ಸ್ ನಡೆಯುವಂಥದ್ದು. ಸೊ ಎಲ್ರಿಗೂ ತುಂಬಾನೇ ಟೈಮ್ ಇದೆ, ಇವತ್ತೊಂದೇ ದಿನ ಅಲ್ಲ ಇನಾಗ್ರೇಷನ್ ಆಫರ್ಸ್ಗೆ. ಸೊ ಖಂಡಿತವಾಗ್ಲೂ ಬನ್ನಿ. ನಮ್ಮೆಲ್ಲ ಬೆಂಗಳೂರಿನ ಜನಗಳಿಗೆ ಜ್ಯುವೆಲ್ರಿ ಅಂದ್ರೆ ಇಷ್ಟ ಅಂತ ಖಂಡಿತವಾಗ್ಲೂ ನಂಗೆ ಗೊತ್ತು. ಸೊ ಇಲ್ಲೂ ಬಂದು ಎಲ್ಲ ಕಲೆಕ್ಷನ್ಸ್ನ ಚೆಕ್ಔಟ್ ಮಾಡಿ, ಒಳ್ಳೊಳ್ಳೆ ಆಫರ್ಸ್ ಇರುವಂಥದ್ದು. ಸೊ ಈ ಒಂದು ಟೈಮ್ನ ಮಿಸ್ ಮಾಡಬೇಡಿ. ಚಿನ್ನದ ಬೆಲೆ ಏರ್ತಾನೆ ಇದೆ. ಸೊ ಅದಕ್ಕೆ ಚಿನ್ನಕ್ಕೆ ತಕ್ಕಂಗೆನೆ ಒಂದು ಬ್ಯೂಟಿಫುಲ್ ವರ್ಕ್ಸ್ಮನ್ಶಿಪ್ ಇರುವಂಥ ಒಂದು ಸಿಲ್ವರ್ ಜ್ಯುವೆಲ್ರಿ ಶಾಪ್ ಓಪನ್ ಆಗಿದೆ ನಮ್ಮ ಮಲ್ಲೇಶ್ವರಂ. ಈ ರೀತಿ ಇದೆ. ತುಂಬಾ ದೊಡ್ಡ ಮಟ್ಟದಲ್ಲಿ ಮಾಡಿರುವಂಥದ್ದು. ನಮ್ಮ ಬೆಂಗಳೂರಿನಲ್ಲಿ ಮೊದಲನೇ ಸ್ಟೋರ್ ಇಮ್ಮಡಿ ಸಿಲ್ವರ್ ಜ್ಯುವೆಲ್ರಿ. ಸರ್ ರಮೇಶ್ ಇಮ್ಮಡಿ ಸರ್ಗೆ ಕಂಗ್ರ್ಯಾಚುಲೇಷನ್ಸ್. ಒಂಬತ್ತನೇ ಸ್ಟೋರ್, ನೈನ್ತ್ ಸ್ಟೋರ್ ಓಪನ್ ಮಾಡ್ತಿರೋದು ಅಂಡ್ ಮೊದಲನೇದಾಗಿ ಕರ್ನಾಟಕದಲ್ಲಿ ಬರ್ತಾ ಇರೋದು. ಸೊ ಇನ್ನಷ್ಟು ಮತ್ತಷ್ಟು ಸ್ಟೋರ್ಸ್ ಓಪನ್ ಆಗಲಿ, and thank you for having me. ಇದು ಬರೀ ಸಿಲ್ವರ್ ಜ್ಯುವೆಲ್ರಿ ಬ್ರ್ಯಾಂಡ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಫ್ಯಾಮಿಲಿ ಇಲ್ಲಿದೆ. ಸೊ ನನಗೆ ಅದು ಖುಷಿ ಅನ್ಸೋದು ವಿಷಯ. ಎಲ್ಲರೂ ಆಸ್ ಅ ಫ್ಯಾಮಿಲಿ ಇಲ್ಲಿದ್ದಾರೆ. ಸೊ ಖುಷಿ ಆಗುತ್ತೆ ಈ ತರದ ಒಂದು ಫ್ಯಾಮಿಲಿ ಬಿಸ್ನೆಸ್ ರನ್ ಆಗುವಂಥದ್ದು. ಅಂಡ್ ನನ್ನ ಕಡೆಯಿಂದ best wishes to each and everybody. ಇಲ್ಲಿ ಫ್ರಾಂಚೈಸಿ ತಗೊಂಡಿರೋ ಆ, ಶಿರೀಶ್ ಅವ್ರಿಗೆ ಆಲ್ the very best. ತುಂಬಾ ಚೆನ್ನಾಗಿ ಆಗ್ಲಿ. Thank you.
ಎಲ್ಲವೂ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ. ನನಗೆ ಎಸ್ಪೆಷಲಿ ಈ ತರ ವಿಕ್ಟೋರಿಯನ್ ಕಲೆಕ್ಷನ್ಸ್ ತುಂಬಾ ಇಷ್ಟ ಆಗುತ್ತೆ. ಸೊ ಎಲ್ಲವೂ ತುಂಬಾನೇ ಡಿಫ್ರೆಂಟ್ ವೆರೈಟಿ ಇರುವಂಥದ್ದು. ಎಸ್ಪೆಷಲಿ ಬ್ರೈಡಲ್ ಕಲೆಕ್ಷನ್ಸ್ ನೋಡ್ಬೇಕಂದ್ರೆ ಈಗಿನ ಬ್ರೈಡಲ್ ಜ್ಯುವೆಲ್ರಿಗಳು ತುಂಬಾನೇ ಎಕ್ಸ್ಪೆನ್ಸಿವ್ ಆಗಿರುತ್ತೆ. ಸೊ ಅದೇ ರೀತಿಯಲ್ಲಿ ಸಿಲ್ವರ್ ಜ್ಯುವೆಲ್ರಿ ಬಂದ್ರೆ ಅಫೋರ್ಡಬಲ್ ರೇಟ್ಸ್ಗೆ ಎಲ್ಲರೂ ಅಫೋರ್ಡ್ ಮಾಡಿ ತಗೊಳ್ಳೋವಂಥದ್ದು ಆ, ಒಂದು ಒಳ್ಳೆ ರೀತಿಯಾದ ಅವಕಾಶ ಕೊಟ್ಟಿದ್ದಾರೆ. ಇನಾಗ್ರಲ್ ಆಫರ್ಸ್ ಇದೆ. ಸೊ ಎಲ್ಲರೂ ಬಂದು ಕಲೆಕ್ಷನ್ಸ್ ನ ಚೆಕ್ಔಟ್ ಮಾಡ್ಲಿ ಅಂತ ಕೇಳ್ಕೊತೀನಿ.
ನಿಮಗೆ ಗೋಲ್ಡ್ ಇಷ್ಟನಾ, ಸಿಲ್ವರ್ ಇಷ್ಟನಾ?
<laughs> That's a tricky question, but ಎಲ್ಲವೂ ನಂಗೆ ಜ್ಯುವೆಲ್ರಿ ಅಂದ್ರೇನೆ ಇಷ್ಟ. It's not about gold, diamond or silver. So jewellery ಅಂದ್ರೇನೆ ಇಷ್ಟ. ಅದ್ರದ್ದು ಡಿಸೈನ್ ಚೆನ್ನಾಗಿದ್ರೆ anything to wear, no restriction as gold or silver.
ಇನ್ಮೇಲೆ ಗೋಲ್ಡ್ಗಿಂತಲೂ ಮಿಂಚಿದ ಸಿಲ್ವರ್ ಜ್ಯುವೆಲ್ರಿ ಎಲ್ಲರೂ ಖಂಡಿತ ಇಷ್ಟಪಡ್ತಾರೆ, ನೀವು ಇಷ್ಟಪಡ್ತೀರಾ. ನಮ್ಮಲ್ಲಿ ಸರಿಸುಮಾರು ಎಪ್ಪತ್ತೈದು ಸಾವಿರ ಡಿಸೈನ್ಸ್ಗಳು ಇದುವರೆಗೂ ಇದೆ. ಪ್ರತಿಯೊಂದು ಸೀಸನ್ಗೂ ನಾಲ್ಕರಿಂದ ಐದು ಸಾವಿರ ಹೊಸ ಡಿಸೈನ್ಗಳನ್ನ ಲಾಂಚ್ ಮಾಡ್ತಾ ಇರ್ತೀವಿ. ಮಾರ್ಕೆಟ್ ಅಲ್ಲಿ ಏನ್ ಟ್ರೆಂಡ್ ನಡೀತಾ ಇರುತ್ತೋ ಅದನ್ನ ನಾವೇ ಸೆಟ್ ಮಾಡೋದಕ್ಕೋಸ್ಕರ ಪ್ರಯತ್ನ ಪಡ್ತೀವಿ. ಆ, ಖಂಡಿತ ಎಲ್ಲರೂ ಒಂದ್ ಒಮ್ಮೆ ನಮ್ಮ ಶೋರೂಮ್ಗೆ ಭೇಟಿ ಕೊಡಿ, ನಿಮ್ಗೆ ಖಂಡಿತ ಲೈಕ್ ಆಗತ್ತೆ ಅಂತ ಅನ್ಕೋತಾ ಇದೀವಿ. ಎಲ್ಲರಿಗೂ ನಮಸ್ಕಾರ. ಇದು ಮಲ್ಲೇಶ್ವರಂನ ಹದಿನಾರನೇ ಕ್ರಾಸ್, ಸಂಪಿಗೆ ರೋಡಲ್ಲಿ ಆ, ಬರುತ್ತೆ. ಆ, ಇಮ್ಮಡಿ ಸಿಲ್ವರ್ ಜ್ಯುವೆಲರಿ ಅಂತ ಸರ್ಚ್ ಮಾಡ್ಬೋದು.
Hi sir, this is Ramesh Immadi, Immadi Group chairman అండి. యాక్చువల్గా ఈ సిల్వర్ జ్యువెలరీ అనేది మనం ఫోర్ ఇయర్స్ కింద స్టార్ట్ చేసాము. అందరికీ కూడా అందుబాటులో ఉండే విధంగా తక్కువ అమౌంట్తోని ఎక్కువ జ్యువెలరీ రావడానికి, గోల్డ్ జ్యువెలరీ ఏదైతే ఉందో వాళ్ళు వేసే వేస్టేజ్తోనే మన సిల్వర్ జ్యువెలరీ వస్తుంది. తక్కువ బడ్జెట్తోని ఎక్కువ ఆభరణాలు తీసుకోవడానికి అవకాశం ఉంది. ఎవరైతే గోల్డ్ స్మిత్ గోల్డ్ ఆభరణాలు తయారు చేస్తున్నారో వారి చేతనే గోల్డ్ బదులు సిల్వర్ వాడి సేమ్ టు సేమ్ మేకింగ్ చేస్తున్నాము. ఓన్లీ గోల్డ్కు దీనికి ఏమి తేడా ఉండదు. సేమ్ అది వర్క్ అయిపోయిన తర్వాత మనం గోల్డ్ పాలిష్తోని మార్కెట్లోకి తీసుకొచ్చాము. మనకు సేఫ్టీ వైజ్ కానీ ఇప్పుడు గోల్డ్ ప్రైస్ చాలా పెరిగింది. దానికని main important safety and security కూడా బాగా ఇంపార్టెంట్ కాబట్టి మనము అందరం కూడా సిల్వర్ జ్యువెలరీ యూజ్ చేద్దాము. ఆ, అమ్- అది క్యాష్ is worthable, అంటే అమౌంట్ అనేది చాలా విలువైంది, డబ్బు చాలా విలువైంది అంటారు కదా. అందుకే మీరు సిల్వర్ జ్యువెలరీ వాడండి, డబ్బును ఆదా చేసుకోండి. Thank you, thank you so much. ఇప్పుడు మేము బెంగళూరు ఫస్ట్ షోరూమ్ ఇది. మనము ఈ మంత్లో మారుతల్లో కూడా ఇంకో షోరూమ్ ఓపెన్ చేస్తున్నాము. అండ్ టూ మంత్స్లో జయనగర్లో కూడా ఒక షోరూమ్ ఓపెన్ చేస్తున్నాము. మనది ఇది నైన్త్ షోరూము. ఈ ఇయర్లో ఫిఫ్టీన్ షోరూమ్స్ ఇండియాలో and one of the already అమెరికాలో ఉంది. అమెరికాలో కాకుండా ప్రపంచ దేశాల్లో తెలుగు వాళ్ళు ఎక్కడ ఉన్నారో అన్ని దేశాల్లో మన ఇమ్మడి రాబోతున్నది. ఆ, నమస్తే. All Kannada, all Kannada, all Indians రాబోతున్నారు.
All Indian.
అంతటా ఎక్కడైతే ఇండియన్ పీపుల్ ఉన్నారో ప్రపంచ దేశంలో అంతటికి కూడా మనం రాబోతున్నాము. Thank.